ಒಡೆದ ಮನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳು ಕರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ. ಹೋಗಿ ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಒಡೆದ ಮನಸ ಕಟ್ಟುತ್ತೇವ, ಒಡೆದ ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಮನಸ ಕಟ್ಟುತ್ತೇವ, ಕನಸ ಕಟ್ಟುತ್ತೇವ, ನಾವು ಒಡೆದ ಮನಸ ಕಟ್ಟುತ್ತೇವ.
ಶಿವರಾಮೇಗೌಡರ ಬಣದಿಂದ ನಾವು ರೈತರಿಗೆ ಬಹಳ ಬೆಂಬಲವನ್ನು ಇವತ್ತು ಕೊಡೋದಕ್ಕೆ ನಾವು ಏನು ನಮ್ಮ ಆನೇಕಲ್ ತಾಲೂಕಿಂದ ಎಲ್ಲ ನಮ್ಮ ಹೋರಾಟಗಾರರು ಮತ್ತೆ ನಮ್ಮ ರೈತರ ಸಂಘಟನೆ ಎಲ್ಲ ಎಲ್ಲ ಬಂದಿದ್ದೀರಿ ಇವತ್ತು. ಏನು ನಿಮ್ಮ ಹೋರಾಟ ಇದೇ ತರ ರಾಜ್ಯ ಸರ್ಕಾರ ಅದನ್ನ ಹಿಂದೆ ಪಡೆಯುವವರೆಗೂ ನಿಮ್ಮ ಹೋರಾಟ ಇದೇ ತರ ಇರಲಿ. ನೀವು ಎಷ್ಟೇ ದಿನ ಮಾಡಿದ್ರು ಅದಕ್ಕೆ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತೀವಿ. ಮತ್ತೆ ನೀವು ಯಾವುದೇ ರೀತಿ, ಯಾಕಂದ್ರೆ ಲಾಸ್ಟ್ ಟೈಮ್ ಒಂದ್ಸರಿ ದೇವನಹಳ್ಳಿ ಹತ್ರ ಹೋಗಿದ್ವಿ. ದೇವನಹಳ್ಳಿ ಹತ್ರ ಚಂದ್ರಾಯಪಟ್ಟಣ ಅಂತ ಇತ್ತು. ಅಲ್ಲೇ ಹಂಗೆ ರೈತರಿಗೆ ದುಡ್ಡು ತೆಗ್ಸೋಕೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದಷ್ಟು ಜನನ ಕರ್ಕೊಂಡೋಗಿ ನಾವು ನಿಮ್ಮ ಸರ್ಕಾರಕ್ಕೆ ನಮ್ಗೆ ಇಷ್ಟು ಹಣ ಕೊಟ್ರೆ ನಾವು ಜಮೀನನ್ನು ಕೊಡ್ತೀವಿ ಅಂದ್ಬಿಟ್ಟು ಕೆಲವರು ಅದರಲ್ಲಿ ಒಗ್ಗಟ್ಟನ್ನು ಒಡೆಯೋದಕ್ಕೆ ಕರ್ಕೊಂಡೋಗಿ ಮುಖ್ಯಮಂತ್ರಿಗೆ ನಾವು ಈ ತರ ನಮ್ಗೆ ಒಳ್ಳೆ ಬೆಂಬಲ ರೇಟ್ ಕೊಟ್ರೆ ನಾವು ಕೊಡ್ತೀವಿ ಅಂತ ಕೆಲವು ಜನ ಹೋಗಿ ಕೊಟ್ರು. ಕೆಲವು ರೈತರು ಇಲ್ಲ ನಾವು ಕೊಡೋದಿಲ್ಲ ಅಂದ್ಬಿಟ್ಟು ಹೋರಾಟವನ್ನು ಮಾಡಿದ್ರು. ಅವರು ಸುಮಾರು 3 ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡ್ ಬಂದ್ರು. ಆ ಹೋರಾಟಕ್ಕೆ ಜಯ ಸಿಕ್ಕಿದೆ. ಅದೇ ರೀತಿ ನಿಮ್ಮೂರಲ್ಲೇನು ಅದೇ ಒಗ್ಗಟ್ಟಿಂದ ಯಾರ ಮಾತನ್ನು ಕಿವಿ ಕೊಡ್ದಿರ, ಆಮೇಲೆ ಒಳ್ಳೆ ಬೆಂಬಲ ಕೊಡ್ತೀರ ಅಂತ ಯಾರನ್ನ ಒಳ್ಳೆ ದುಡ್ಡು ಕೊಡ್ತೀವಿ ಬಂದು ನಿಮ್ ಜಮೀನುಗಳನ್ನ ಕೊಟ್ಬಿಡ್ರಿ ಅಂತ ಕೇಳಿದ ಅದಕ್ಕೆ ಯಾವ್ದಕ್ಕೂ ಕಿವಿ ಕೊಡ್ದಿರ ನಿಮ್ಮ ಜಮೀನುಗಳನ್ನು ಉಳಿಸ್ಕೊಳ್ಳೋಕೆ ನೀವು ಎಷ್ಟು ದಿನ ಆದ್ರೂ ಹೋರಾಟ ಮಾಡಿ ಆ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ರೈತರ ಪರವಾಗಿ ಕನ್ನಡ ಪರ ಸಂಘಟನೆಗಳು ಹಾಗೆ ದಲಿತ ಪರ ಸಂಘಟನೆಗಳು ಎಲ್ಲ ಸೇರಿದ್ದಾರೆ ಇಲ್ಲಿ. ಇವತ್ತು ಈ ಮುತ್ತಾನಲ್ಲೂರು ಗ್ರಾಮ ಸುತ್ತಮುತ್ತ ಹಳ್ಳಿಗಳ ಜಮೀನನ್ನ ಏನು ಅಕ್ವಿಸಿಷನ್ ಮಾಡ್ಕೊಂತ ಇದ್ದಾರೆ ನಮ್ಮ ರಾಜ್ಯ ಸರ್ಕಾರ, ಅದರ ವಿರುದ್ಧವಾಗಿ ಹೋರಾಟ ನಡೆಸ್ತಾ ಇರುವಂತಹ ನಮ್ಮ ರೈತರಿಗೆ ಬೆಂಬಲ ಕೊಡೋದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವೆಲ್ಲರೂ ಸಹ ಇಲ್ಲಿ ಭಾಗವಹಿಸಿದ್ದೀವಿ. ಈಗಾಗಲೇ ನಮ್ಮ ತಾಲೂಕಲ್ಲಿ KHB, KIADB ಅಂತೇಳಿ ಭೂಮಿಯನ್ನ ಅಕ್ವಿಸಿಷನ್ ಮಾಡಿಕೊಂಡು ಎಲ್ಲ ನುಂಗಿ ನೀರು ಕೊಟ್ಟಿದ್ದಾರೆ.
ನಮ್ಮ ರೈತರು ನಶಿಸಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತರ ಮಕ್ಕಳಿಗೆ ಒಂದಡಿ ಅಗಲ ಜಾಗ ಕೂಡ ಬಿಡದೇ ಇರೋ ರೀತಿಯಲ್ಲಿ ಇವರು ಭೂಮಿಯನ್ನ ಕಬಳಿಸೋದಕ್ಕೆ, ನುಂಗಿ ನೀರು ಕುಡಿಯೋದಕ್ಕೆ ನೋಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಸದಾ ಹೋರಾಟ ಮಾಡ್ತೀವಿ. ರೈತರ ಪರವಾಗಿ ಸದಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸದಾ ನಿಮ್ಮ ಜೊತೆ ಇರುತ್ತೆ. ನೀವು ಎಷ್ಟು ದಿನ ಸ್ಟ್ರೈಕ್ ಮಾಡ್ತೀರಾ ಮಾಡಿ, ನಿಮ್ಮ ಜೊತೆ ನಿಮ್ಗೆ ಏನ್ ಬೆಂಬಲ ಬೇಕು ನಾವು ಕೊಡೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತೇಳಿ ನಿಮ್ಮ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲ ಇರುತ್ತೆ ಅಂತ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಮುತ್ತನೂರಲ್ಲಿ ಸಾಮೂಹಿಕವಾಗಿ 21 ದಿನ ಹೋರಾಟವನ್ನು ನಡೀತಿದೆ. ನಾವು ಸಹ ಹೋಗೋಣ ಭಾಗಿಯಾಗೋಣ ಅಂತ ಹೇಳಿದಾಗ ಆಯಿತು ಹೋಗೋಣ ಅಂದ್ಬಿಟ್ಟು ಹೇಳಿದ್ವಿ. ನಾವು ಈ ಭೂ ಕಬಳಿಕೆ ಅಂತ ಕಬಳಿಸಕ್ ಬಂದಂತ ರಾಜ್ಯ ಸರ್ಕಾರಕ್ಕೆ ಫಸ್ಟ್ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ನಮ್ಮ ರೈತರಿಗೆ ಏನಾದರೂ ನೀವು ಇದೇ ತರ ಒತ್ತಡ ಕೊಟ್ಕೊಂಡು ಬರ್ತಾ ಇದ್ರೆ ನಾವು ಸುಮ್ಮನಂತೆ ಇರೋದಿಲ್ಲ. ಅರ್ಧರಾತ್ರಿ ನಿದ್ದೆ ಕೆಡಿಸ್ಕೊಂಡಾದ್ರೂ ಸಹ ನಾವು ಹೋರಾಟ ಮಾಡೋಕೆ ನಾವು ಇಚ್ಛೆ ತೆಗಿತೀವಿ. ಮುಂದಿನ ದಿನಗಳಲ್ಲಿ ಈ ಉಗ್ರವಾದ ಹೋರಾಟಕ್ಕೆ ಎಚ್ ಶಿವರಾಮಗೌಡ ಗೌಡರು ಬಣ ನಾವು ವತಿಯಿಂದ ಅವರು ಕರೆ ಕೊಟ್ಟಿದಂತ ನಾವು ಎಲ್ಲರನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಯಾವ ಪೊಲೀಸ್ ಲಾಠಿಗಾಗಲಿ ಯಾವ ಪೊಲೀಸ್ ಬೂಟ್ಗಾಗಲಿ ನಾವು ಜಗ್ಗೋದಿಲ್ಲ. ನಮ್ಮ ರೈತರ ಪರವಾಗಿ ನಾವು ನಿರಂತರವಾಗಿ ನಾವು ಹೋರಾಟವನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಎಲ್ಲರಿಗೂ ಸಹ ಒಂದು ಸುತ್ತ ಈ ಮಾತನ್ನು ಮುಗಿಸ್ತೀವಿ. ಜೈ ಭೀಮ್.
ರಾಜ್ಯದ ರಾಜ್ಯಾಧ್ಯಕ್ಷರಿಗೂ ಕೇಳಿದ್ದೀರಾ, ತಾಲೂಕಿನಲ್ಲಿ ಇರ್ತಕ್ಕಂಥ ನಿಮ್ಮ ಸಂಘಟನೆ ಎಲ್ಲ ಮನೆ ಮನೆ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ನಾವು ರೂಪಿಸ್ತಕ್ಕಂಥ ಚಳುವಳಿಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದು, ಮತ್ತೆ ಈಗ ಆಗ್ತಕ್ಕಂಥ ಈ ಹೋರಾಟವನ್ನ ನಿಮ್ಮ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಸರ್ಕಾರದ ಗಮನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ರಾಜೇಶ್ ಅವರನ್ನು ಆಡಬೇಕು ಅಂತ ಹೇಳಿ.
ಅಮೆರಿಕಾದ ಲಾಂಛನದಲ್ಲಿ, ದೇವರ ದಿಂಡಿನ ಭಜನೆಗಳಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಒಂದು ನಿಮಿಷ ಸರಿಯಾಗಿ ನಿಂತ್ಕೋತಾ ಇಲ್ಲ, ಒಂದು ನಿಮಿಷ. ಅಲ್ಲಿ ಅಮೆರಿಕಾದ ಲಾಂಛನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರ ದಿಂಡಿನ ಭಜನೆಗಳಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಗಿಳಿಯೋ ಇಲ್ಲ ಮರದ ಮ್ಯಾಲಿನ ಗಿಳಿಯೋ ಇಲ್ಲ, ಮ್ಯಾಗಿನ ಗಿಳಿಯೋ ಇಲ್ಲ, ನಿನ್ನೆ ಹಾವುಗಳು ಎಂದು ನಾವುಗಳು, ನಿನ್ನೆ ಹಾವುಗಳು ಎಂದು ನಾವುಗಳು, ನಾಳೆ ಎಲ್ಲ ಮಾಯವಯ್ಯ, ನಾವು ಮಾಯ, ನಾವು ಮಾಯ. ಅಪ್ಪ ಅಮ್ಮರ ಕಾಲ.
ಅಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ. ಮೋಡಗಳನ್ನೇ ಗದರಿ ಅವುಗಳು ಮಳೆಯನ್ನೇ ತರುತ್ತಿದ್ದವು ಅಕ್ಕ, ಮಳೆಯನ್ನೇ ತರುತ್ತಿದ್ದವು. ಮುಚ್ಚಿ ಹೋದವೋ ಬೆಚ್ಚಿ ಹೋದವೋ ಅಕ್ಕ, ಮುಚ್ಚಿ ಹೋದವೋ ಕೊಚ್ಚಿ ಹೋದವೋ, ಜನಕ್ಕೆ ಶಾಪ ಕೊಟ್ಟು ಹೋದವೋ, ಎಲ್ಲ ಮಾಯಾ ನಾಳೆ ಜೊತೆಗೆ. ಹೌದು, ನಾಳೆ ನಾವು ಮಾಯಾ. ನೀವು ನಮಗೆ ಭೂಮಿ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ನಾವು ನೀವು ಮಾಯಾ. ಕೇಳಿದರು ನೀವು ಮಾಯಾ, ಎಲ್ಲ ಮಾಯ ನಾಳೆ ಎಲ್ಲ ಮಾಯಾ, ನಾಳೆ ನೀವು ಮಾಯಾ. ಊರ ನೆರೆಯಲ್ಲಿ ಗೋಕುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಕ್ಕ, ಕಿಲಕಿಲನೆ ನಗುತ್ತಿದ್ದವು. ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠ ಆಡುತ್ತಿದ್ದವು, ಆಟ ಪಾಠ ಆಡುತ್ತಿದ್ದವು. ದೂರವಾಯಿತು ಆ ಸಂಬಂಧ, ಅಕ್ಕ, ದೂರವಾಯಿತು ಮಿತಿಯೋ ಮೀರಿದ ಆಸೆಗಳಿಂದ. ಎಲ್ಲ ಮಾಯಾ ನಾಳೆ ಜೊತೆಗೆ ನಾಳೆ ನಾವು ಮಾಯಾ. ನೀವು ಭೂಮಿ ಕೊಟ್ಟಿಲ್ಲಂತಂದ್ರೆ ನೀವು ಮಾಯಾ, ನಮ್ಮ ಭೂಮಿ ಕೊಟ್ಟಿಲ್ಲಂತಂದ್ರೆ ನೀವು ಮಾಯಾ. ಅಡಿ ನಾವು ಮಾಯಾ, ನಾಳೆ ನೀವು ಮಾಯಾ, ನಾವು ಮಾಯಾ. ನಾವು ಮಾಯ ಅಲ್ಲ, ನೀವು ಮಾಯ. ಆ ಕೈ ನೋವು ಬಂತ? ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಎಲ್ಲ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲದಾದವೋ. ಕಾಡು ಕಣವೆಗಳು ಕಾಣಲಾರವು, ಗಿಡಮರ ಬಳ್ಳಿ ಎಲ್ಲ ಬಾದವೋ, ಎಲ್ಲ ಮಾಯ ನಾವು ಮಾಯ, ನೀವು ಮಾಯ. ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು. ಕೊಂಬೆ ಮ್ಯಾಲೆಯೋ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು. ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳು ದಾಟಿ ಹೋಯಿತು. ಎಲ್ಲ ಮಾಯ, ನಾಳೆ ನಾವು ಮಾಯ, ನಾಳೆ ನೀವು ಮಾಯ. ಟಿಂಗ್ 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 ಡಿಂಗ್ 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 ಟಪೋರಿ ಇಲ್ಲ, ಗಜನಕ ಗಜನಕ ತರುವೆಗಳಿಲ್ಲ, ಗಜನಕ ತರುವೆಗಳಿಲ್ಲ, ಕಷ್ಟು ಪುಸ್ತುಗಳು ಬಂದಾವಲ್ಲ, ಕಲೆಯೋ ಕೂಡ ಕೊನೆಯಾಯ್ತಲ್ಲ.
ನಿಮ್ ಜೊತೆ ನಿಲ್ತೀವಿ, ತಾಲೂಕು ಮಟ್ಟದಲ್ಲಿ ಬಂದ್ ಮಾಡೋಣ ಅನ್ನುವಂಥ ಮಾತುಗಳಲ್ಲಿ ನಮ್ಗೆ ಬೆಂಬಲ ನೀಡ್ತಾ ಇರುವಂತವ್ರು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಈಗ ಏನು ಮುಂದಿನ ನಮ್ಮ ಹೋರಾಟ ಹೀಗೆ ಸರ್ಕಾರ ಕೈ ಬಿಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿ ಬಿಡೋದಿಲ್ಲ ಅನ್ನುವಂಥ ಮಾತು ನಾವು ಮೊದಲೇ ದಿನದಿಂದ ಹೇಳ್ತಾ ಇದ್ದೀವಿ. ಇವತ್ತು ಅದೇ ಮಾತು ಹೇಳ್ತೀವಿ. ಈಗ MB Patil ಎಲ್ಲ ಅವ್ರ ಅಪ್ಪ ಅಲ್ಲ ಅವ್ರ ತಾತ ಬರ್ಲಿ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಯಾರು ಬಂದ್ರು ಇಲ್ಲಿ ಒಂದು ಇಂಚು ಭೂಮಿ ಅಂತ ಕಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಇವತ್ತು ನಮ್ಮ ರೈತರು, ನಮ್ಮ ತಾಲೂಕಿನ ಆನೇಕಲ್ ತಾಲೂಕಿನ ರೈತರೆಲ್ಲರೂ ಒಂದಾಗಿ, ಎಲ್ಲಾ ಸಂಘಟನೆಯವರು ಒಂದಾಗಿ ಇವತ್ತು ಇಳಿದ್ರೆ ಅದು ಹೋರಾಟ ರೀತಿ ನೀತಿಗಳೇ ಬದಲಾಗ್ತವೆ. ಯಾಕೆಂದ್ರೆ ಒಂದು 1980ನೇ ದಶಕದಲ್ಲಿ ಸರ್ಕಾರಗಳೇ ಬಿದ್ದೋಗಿರುವಂತ ಉದಾಹರಣೆಗಳಿದ್ದಾವೆ. ಅಂತ ನಾವು ವೇದಿಕೆಯಲ್ಲಿರುವಾಗ ನಾವು ಯಾಕೆ ನಾವು ಭೂಮಿ ಕಳ್ಕೊಂತೀವಿ ಅನ್ನೋ ಅಂತ ಆಲೋಚನೆ ನಾವು ಮಾಡೋದೇ ಬೇಡ. ಯಾಕೆಂದ್ರೆ ನಾವು ಎಲ್ಲಾ ಸಭೆಗಳಲ್ಲಿ ಹೇಳೋದೊಂದೇ, ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿ ನಾವು ಕೊಡಲ್ಲ ಅನ್ನುವಂತ ಮಾತು ಇವತ್ತು ಏನು ಚನ್ನರಾಯಪಟ್ಟಣದಲ್ಲಿ 1777 ಎಕರೆ 1198 ದಿನ ಚಳವಳಿ ಮಾಡಿದಂತವರು ಇವತ್ತು ನಮ್ಗೆ ಅವರು ಬೆಂಬಲ ಕೊಡ್ತೀವಿ ಅಂತ ಎಲ್ಲಾ ಸಾಮೂಹಿಕ ರೈತ ನಾಯಕತ್ವ ಹೋರಾಟಗಾರರು, ಏನು ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲಾ ಹೋರಾಟಗಾರರು ನಿಮ್ಗೆ ಬೆಂಬಲ ಕೊಡ್ತೀವಿ ಅನ್ನುವಂತ ಮಾತು ನಮ್ಗೆ ಒಂದು ವರ್ಷದ ಹಿಂದೆ ಹೇಳಿದ್ರು. ಆವತ್ತಿಂದಲೂ ಸತತವಾಗಿ ನಾವು ಏನು ನಮ್ಮ ಆನೇಕಲ್ ತಾಲೂಕಿನ ಹೋರಾಟಕ್ಕೆ ಬೆಂಬಲ ನೀಡುವಂತ ಕೆಲಸ ನಾವು ಮಾಡ್ತಾನೆ ಇದ್ದೀವಿ. ಮುಂದೆ ಏನೇ ಬರ್ಲಿ ನಾವು ಎದೆ ಕೊಟ್ಟು ನಿಂತ್ಕೊಳ್ತೀವಿ ಅನ್ನುವಂತ ಮಾತು ಹೇಳ್ತಾ ಈ ನಮ್ಗೆ ಅವಕಾಶ ಕೊಟ್ಟಂತ ಈ ವೇದಿಕೆಗೆ ಧನ್ಯವಾದಗಳು ತಿಳಿಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಚಳವಳಿಗೆ ನಮ್ಮ ಭೂಮಿ, ನಮ್ಮ ಭೂಮಿ.
ಸರ್ಜಾಪುರ ಹೋಬಳಿಯಲ್ಲಿ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕುತಂತ್ರದಿಂದ ರೈತರ ಭೂಮಿಯನ್ನ ಕಸಿದುಕೊಳ್ಳುವಂತ ಬಹುದೊಡ್ಡ ಹುನ್ನಾರ ನಡೀತಾ ಇದೆ. ಆ ಹೋರಾಟಕ್ಕೆ ನನ್ನ ಹೃದಯಪೂರ್ವ ಧನ್ಯವಾದಗಳು. ಯಾಕಂದ್ರೆ ಆನೇಕಲ್ ಭಾಗದಲ್ಲಿ ಉತ್ತಮವಾದಂತಹ ಫಲವತ್ತಾದ ಭೂಮಿ ಇದೆ. ಯಾವ ರೀತಿ ಅಂದ್ರೆ ನಮ್ಮ ಆನೇಕಲ್ ಭಾಗದಲ್ಲಿರ್ತಕ್ಕಂಥ ಭೂಮಿ ಸಾವಯವ ಇಂಗಾಲ 0.6 ಇದೆ, ಮತ್ತೆ 0 pH level 0.6 ಇದೆ. ಈ ಭೂಮಿಯನ್ನ ಕಸಿದುಕೊಂಡು ರೈತರು ಮಾಡುವಂತಹ ಸಾವಯವ ಕೃಷಿ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಹಣ್ಣು ಸೊಪ್ಪು ತರಕಾರಿ ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಅವರ ಬದುಕನ್ನು ಹಾಳು ಮಾಡುವಂತಹ ಬಹುದೊಡ್ಡ ಕುತಂತ್ರ ನಡೀತಾ ಇದೆ. ಹಾಗಾಗಿ ಈ ಭಾಗದಲ್ಲಿ ರೈತರು ನಾನು ನೋಡ್ತಾ ಇದ್ದೀನಿ, ತುಂಬಾ ಹೋರಾಟ ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಹೋರಾಟಕ್ಕೆ ಜಯ ಆಗಲಿ. ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಿನ ಪ್ರತಿ ಗ್ರಾಮದಿಂದ ಜನ ಬರ್ತಾರೆ. ಖಂಡಿತ ನಿಮ್ಮ ಹೋರಾಟ ಮುಂದಿನ ದಿನದಲ್ಲಿ ಜಯ ಸಿಗೇ ಸಿಗುತ್ತೆ. ಏಕಂದ್ರೆ ಇಲ್ಲಿರ್ತಕ್ಕಂತಹ ರೈತರು ಇಲ್ಲಿ ಯಾರು ಈ ದೇಶದ್ರೋಹಿಗಳಲ್ಲ, ದೇಶ ಪ್ರೇಮಿಗಳಿರ್ತಕ್ಕಂಥ ನಾಡಿದು. ಹಾಗಾಗಿ ಈ ತಾಲೂಕಿನಲ್ಲಿ ಏನು ನಮ್ಮ ಶಾಸಕರಿದ್ದಾರೆ ಅವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ರೈತರ ಭೂಮಿಯನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು. ಇಲ್ಲ ಅಂದ್ರೆ 2028ರಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ನೀವು ಮನೆಗೆ ಹೋಗ್ತೀರಾ ಖಂಡಿತ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಬಹುತೇಕ ನಮ್ಮ ತಾಲೂಕು ರೈತಾಪಿ ವರ್ಗದಲ್ಲಿ ಇರ್ತಕ್ಕಂತಹ ತಾಲೂಕು. ನಾವು 3 ಸಲ ನಿಮ್ಮನ್ನ ಓಟ ಗೆಲ್ಸಿದ್ದೀವಿ. ಕಾರಣ ಇಷ್ಟೇ, ನೀವು ನಮ್ಗೇನಾದ್ರೂ ಮಾಡ್ತೀರಾ ಅಂತ. ನೀವು ಮಾಡ್ತಾ ಇರೋದೇನು ಗೊತ್ತಾ? ನಮ್ಮ ಏನು ಬೃಹತ್ ಬೆಂಗಳೂರು ತಗೊಂಬಂದು ಇಲ್ಲಿ ಹಾಕಿದ್ದೀರಾ, ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂತಹ ಜನರಿಗೆ ಈಗ ಆಲ್ರೆಡಿ ಮೂಲಸೌಕರ್ಯಗಳಿಲ್ಲ. ಹಾಗಾಗಿ ನೀವು ಇಲ್ಲಿ ಬೃಹತ್ ಕೈಗಾರಿಕೆ ಗ್ರೇಟರ್ ಬೆಂಗಳೂರು ತಗೊಂಬಂದು ಏನಪ್ಪ ಮಾಡ್ತೀಯ ಸ್ವಾಮಿ ನೀನು? ದಯವಿಟ್ಟು ನಿಮ್ಗೆ ಮನವಿ ಮಾಡ್ತಾ ಇದ್ದೀನಿ, 2028ರಲ್ಲಿ ನೀವು ಗೆಲ್ಬೇಕಂದ್ರೆ ಈ ತಾಲೂಕಿನಲ್ಲಿ ಇರ್ತಕ್ಕಂತಹ ರೈತರ ಭೂಮಿಯನ್ನ ಒಂದ್ ಇಂಚ್ ಏನಾದ್ರೂ ನೀವು ಸರ್ಕಾರಕ್ಕೆ ಕೊಟ್ಟಿದ್ದೆ ಆದ್ರೆ 28ರಲ್ಲಿ ನೀವು ಮನೆಗೆ ಹೋಗ್ತೀರಾ ಖಂಡಿತ. ಯಾಕಂದ್ರೆ ನಾವು ತಪ್ಪು ಮಾಡಿದ್ದೇವೆ. ಪ್ರತಿ 5 ವರ್ಷಕ್ಕೊಂದ್ಸಲಿ ಒಬ್ಬ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕು. ನಾವು 3 ಸಾರಿ, 4 ಸಾರಿ, 5 ಸಾರಿ ಆಯ್ಕೆ ಮಾಡಿ ನಾವು ಪದೇ ಪದೇ ತಪ್ಪು ಮಾಡ್ತಾ ಇದೀವಿ. ಅದೇ ಕಾರಣಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದೀವಿ. ಯಾಕಂದ್ರೆ ಮನೆ ಮಠ ಬಿಟ್ಟು ಚಳಿ ಮಳೆ ಗಾಳಿಯಲ್ಲಿ ಕುತ್ಕೊಂಡು ಹೋರಾಟ ಮಾಡ್ಬೇಕಾಗಿದೆ. ಈ ಭಾರತದಲ್ಲಿ ಇಡೀ ವಿಶ್ವದಲ್ಲಿ ಬೃಹತ್ ಸಂವಿಧಾನ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಮಾತ್ರ. ಹಾಗಾಗಿ ಎಲ್ಲಾ ರೀತಿಯ ಕಾನೂನು ಭಾರತ ದೇಶದ ಜನಗಳಿಗೆ ಬರ್ದಿರ್ತಕ್ಕಂಥ ಕಾನೂನು. ಯಾಕಂದ್ರೆ ಇಲ್ಲಿ ಭ್ರಷ್ಟ ರಾಜಕಾರಣಿಗಳಿಗೆ ಮತ್ತು ಲಂಚ ಭೋಗ ಅಧಿಕಾರಿಗಳ ಕುತಂತ್ರದಿಂದ ಈ ಭಾಗದ ಜಮೀನನ್ನ ನಮ್ಮ ಜನಗಳ ಭೂಮಿಯನ್ನು ಕಿತ್ಕೊಂಡು ಅವರು ಬೃಹತ್ ಕೈಗಾರಿಕೆಯನ್ನ ಮಾಡುವಂತಹ ಒಂದು ಬಹುದೊಡ್ಡ ಉದ್ದೇಶ ಏನಂದ್ರೆ, ಇಲ್ಲಿ ಮಾಡುವಂತಹ ಕೈಗಾರಿಕೆಗಳಿಗೆ ನಮ್ಗೆ ಯಾರು ಕೆಲಸ ಕೊಡಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬೇರೆ ರಾಜ್ಯದಿಂದ ಬರ್ತಕ್ಕಂತಹ ಜನಗಳಿಗೆ ಭೂಮಿ ಇಲ್ಲಿ ಕೆಲಸ ಕೊಡ್ತಾರೆ, ನಮ್ಗೆ ಯಾರಿಗೂ ದಯವಿಟ್ಟು ಕೆಲಸ ಕೊಡಲ್ಲ. ಹಾಗಾಗಿ ನಾವು ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಭೂಮಿ ಉಳಿತೈತೆ. ಜೈ ಜವಾನ್, ಜೈ ಕಿಸಾನ್.
ಜನ ರೈತರ ಭೂಮಿಯನ್ನ ಕಸಿದಾಗ ನಾವು ಅದಕ್ಕೆ ವಿರುದ್ಧವಾಗಿ ನಿಲ್ಲೋದಕ್ಕೆ ಬಹಳ ಜನ ಬಂದು ನಮ್ಮ ಜೊತೆಯಲ್ಲಿ ನಿಲ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ. ದೇಶದಲ್ಲಿ ದೇಶ ಕಾಯುವನು ಯೋಧ, ಭೂಮಿಯನ್ನ ಕಾಯುವನು ರೈತ. ನಮ್ಮನ್ನೆಲ್ಲ ಯೋಧ ಕಾಯ್ತಾನೆ. ಎಲ್ಲರಿಗೂ ಸಹ ಊಟವನ್ನು ತಯಾರು ಮಾಡುವನೇ ರೈತ, ಫ್ಯಾಕ್ಟರಿಯಲ್ಲ. ರೈತನ ಭೂಮಿಯಲ್ಲಿ ಉತ್ತು ಆ ಬೆಳೆ ಬೆಳೆದು ಅವನ ಬೆವರಿನ ಹರಿಸಿದಾಗ ಮಾತ್ರ ನಾವು ಊಟ ಮಾಡಕ್ಕಾಗೋದು. ನೀವು ಎಷ್ಟೇ ಸಂಪಾದನೆ ಮಾಡಿರ್ಲಿ, ನೀವು ಎಷ್ಟೇ ಉನ್ನತ ಸ್ಥಾನದಲ್ಲಿರ್ಲಿ, ಊಟ ಇಲ್ಲದೆ ಬದುಕೋಕ್ಕಾಗೋದಿಲ್ಲ. ಅಂತಹ ನಮ್ಮ ಭಾಗದಲ್ಲಿ ಇರುವಂತಹ ಮಣ್ಣಿನ ಭಾಗವನ್ನ ಕಿತ್ಕೊಳ್ಳೋದಕ್ಕೆ ಬಂದಿದ್ದೀರಲ್ಲ ಅಧಿಕಾರಿಗಳೇ, ರಾಜಕಾರಣಿಗಳೇ, ಒಮ್ಮೆ ಯೋಚನೆ ಮಾಡಿ. ಇವತ್ತಿನ ದಿವಸ ನಮ್ಮ ಹೋರಾಟದಲ್ಲಿ ಚಿಕ್ಕ ಮಕ್ಕಳು ಸಹ ಇಲ್ಲಿ ಬಂದಿದ್ದಾರೆ, ತಾಯಂದ್ರು ಬಂದಿದ್ದಾರೆ. ಯಾಕೆ? ಕೆಲವರಿಗೆ ಆ ಭೂಮಿಯಲ್ಲಿ ಬೆಳೆದು ತಿನ್ನೋದು, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಕೊಡಿಸೋದು ಬಿಟ್ರೆ ಭೂಮಿನ ಮಾಡ್ಕೊಂಡು ಬದುಕಬೇಕು ಅನ್ನೋದು ಅವ್ರ ಮನಸ್ಸಲ್ಲಿಲ್ಲ. ಅಂತಹ ರೈತರು ಇರುವಂತಹ ಏರಿಯಾದಲ್ಲಿ ಈಗಾಗಲೇ ಸುಮಾರು ಭೂಮಿಯನ್ನು ಕಿತ್ಕೊಂಡಿದ್ದೀರಾ. ಇನ್ನು ಅಲ್ಪ ಸ್ವಲ್ಪ ಇದೆ. ಬೇಕಾದ್ರೆ ನಾಳೆ ಬಂದು ನೋಡ್ರಿ, ನಮ್ಮ ಭಾಗದಲ್ಲಿ ಎಂತೆಂತ ರೈತರಿದ್ದಾರೆ ಅಂತ. ರೇಷ್ಮೆ ಬೆಳೆಗಾರರು, ಹೂವಿನ ಬೆಳೆಯೋರು, ಟೊಮಾಟೊ ಬೆಳೆಯೋರು, ದ್ರಾಕ್ಷಿ ಬೆಳೆಯೋರು ಎಲ್ಲರೂ ಸಹ ಇದ್ದಾರೆ. ಮಾರಿ ಐತಿಲ್ಲ ನಿಮಗೆ? ರೇಷ್ಮೆ ಬೆಳೆಯೋನು ಮನೆಯಲ್ಲಿ ರೇಷ್ಮೆ ಸೀರೆ ತಂದ್ಕೊಡ್ಬೇಕಂದ್ರೆ ಅವ್ನು ಸಾಲ ಮಾಡ್ಕೊಂಡು ಹೋಗ್ತಾನೆ. ಅದೇ ನೀವು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಿಮ್ಮ ಮನೆಗಳಲ್ಲಿ ರೇಷ್ಮೆ ಸೀರೆ ಇಟ್ಕೊಡ್ತೀರಾ. ಅಂತ ಬಡ ರೈತರ ಇದರಲ್ಲಿ ನೀವು ಬಂದು ಇರೋ ಭೂಮಿನ ಕಿತ್ಕೊಂಡು ಈ ರೈತನ ಅನ್ಯಾಯ ಮಾಡಿಕೊಟ್ಟಿದ್ದೀರಲ್ಲ, ನಿಮಗೆ ಮನಸ್ಶಾಂತಿ ಇದೆಯಾ? ಛೇ! ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಭಾಗದಲ್ಲಿ ಒಂದು ಇಂಚು ಭೂಮಿಯನ್ನು ಸಹ ನೀವು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಕಡೆ ಆನೇಕಲ್ ತಾಲೂಕಿನ ರೈತರು, ಸಂಘಟನೆಯವರು, ಸಾಹಿತಿಗಳು ಎಲ್ಲರೂ ಸಹ ನಮಗೆ ಬೆಂಬಲವಾಗಿ ನಿಲ್ತಾ ಇದ್ದಾರೆ. ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಂದಿನ ಹೋರಾಟ ಬಹಳ ತೀಕ್ಷ್ಣವಾಗಿರುತ್ತೆ, ಅದಕ್ಕೆಲ್ಲರೂ ಬರ್ಬೇಕಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತವಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಇಹ ಪರ ಸಾಧನವು. ಕಷ್ಟಗಳನ್ನವ ಬಿಡುವನ ತ್ಯಾಗಿ, ಕಷ್ಟಗಳನ್ನವ ಬಿಡುವನ ತ್ಯಾಗಿ, ಸೃಷ್ಟಿಯ ನಿಯಮದಳವನೇ ಯೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ. ಏ ಆ ಆ ಆ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡನೆಂದು. ರಾಜ್ಯಗಳುದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳೇ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತುಳುವುದನವ ಬಿಡುವುದೇ ಇಲ್ಲ, ಮುತ್ತುಳುವುದನವ ಬಿಡುವುದಿಲ್ಲ. ಉಳುವ ಯೋಗಿಯ ನೋಡಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ, ನೋಡಲಿಲ್ಲ, ನೋಡಿಲ್ಲಿ. ಎಲ್ಲರೂ ಟವಲ್ ಮೇಲ್ಕೆತ್ಕೊಳ್ಳಿ, ಟವಲ್ ಮೇಲೆ ನೋಡಿಲ್ಲಿ. ಓ, ಯಾರು ಅರಿಯದ ನೇಗಿಲ ಯೋಗಿಯ ನಡೆದರೆ ಮುದುವನು ಗೌರವ ಕಾವಿದರೆ ನೇಗಿಲ ಕುಲಗಳ ಗಡಗ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ. ನಮ್ಮದು ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ಹೇಳಿ ನೀವೇ ಯಾರದು, ನೀವೇ ಹೇಳಿ ಯಾರದು? ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ಈ ನೆಲ, ಈ ಜಲ, ಈ ಮಣ್ಣು ನಮ್ಮ. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ಈ ನೆಲ, ಈ ನೆಲ, ಈ ಜಲ. ನೀವು ಈ ಜಲ ಈ ಜಲ ಹೇಳ್ತಾ ಇದ್ದೀರಾ. ನಮ್ಮದು ಈ ನೆಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು, ನೀವೇ ಹೇಳಿ ಯಾರ? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ನಮ್ಮದು.
ರೈತರ ಹೋರಾಟಕ್ಕೆ ರಾಜ್ಯ ಸರ್ಕಾರ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ರೈತರ ಮೇಲೆ.